ಅಚ್ಚ ಕನ್ನಡದಲ್ಲಿದೆ, ಕೇಳಿಸ್ಕೊಳ್ಳಿ. ಸಾವಿರ ಸಾವಿರ ಯುಗ ಯುಗ ಉರುಳಲು ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ. ಸಾವಿರ ಸಾವಿರ ಯುಗ ಯುಗ ಉರುಳಲು ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ. ಶಿಶು ಪ್ರಹ್ಲಾದನ ಪೀಡಿಸಿದ, ಹಿರಣ್ಯ ಕಶಿಪುವೆ ತಾಮಡಿದ, ಕಂಬವ ನೊಡೆಯುತ್ತೆ ನರಹರಿ ಬಂದು ಧರ್ಮವೇ ಜಯಿಸಿತು ಅಂದು. ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ. ಹತ್ತು ತಲೆಗಳ ಹೊತ್ತ ರಾವಣ ತುತ್ತಾದನು ಶ್ರೀರಾಮ ಬಾಣಕ್ಕೆ. ಹತ್ತು ತಲೆಗಳ ಹೊತ್ತ ರಾವಣ ತುತ್ತಾದನು ಶ್ರೀರಾಮ ಬಾಣಕ್ಕೆ. ದರ್ಪದ ಪರ್ವತ ಇಳಿಯಿತು ಇಂದು, ಧರ್ಮವೇ ಜಯಿಸಿತು ಇಂದು. ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ. ಸಾವಿರ ಸಾವಿರ ಯುಗ ಯುಗ ಉರುಳಲು ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ. ಇನ್ನು ಎಷ್ಟು ದಿನ ನಡೆಯುತ್ತೆ ಸಂಗ್ರಾಮ? ಒಬ್ಬ ರಾವಣ ಹೋದ ಅಂತ ಇನ್ನೊಬ್ಬ ಬರೋದು ಬೇಡ ನಮಗಿಲ್ಲಿ. ಹ್ಮ್ ಕಲ್ಲೊಡೆಯ ಜನಗಳ ಮೇಲ್ಗಡೆ ಕೇಸ್ ಕ್ಲೋಸ್ ಮಾಡಿಸಿದ್ಯಾರು? ಮೊನ್ನೆ ಇವರು ಒಬ್ರು ಯುವರಾಜ, ನಮ್ಮ ಹಾಸನ ಡಿಸ್ಟಿಕ್ಟಿಂದು, ಈ ಯುವರಾಜರದೊಂದು ಸ್ಟೇಟ್ಮೆಂಟ್ ಕೇಳಿಸ್ಕೊಂಡೆ ನಾನು. ಅವರು ಹೇಳ್ತಾಯಿದ್ರು ಹೇಳ್ತಾಯಿದ್ರು ಅದೇ ಇವಾಗ ಇವಾಗ ಏನೋ ಅಲ್ಲಿ ಹಾಸನದಲ್ಲಿ ಒಂದು ವಾರದ ಹಿಂದಗಡೆ ಏನು ಶಿವ್ ಶಿವಸೇನಾ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರಿಗೆ ಕರ್ತ್ಯ ಕರ್ತರಿಗೊಬ್ಬರಿಗೆ ಏನೋ ಹೊಡೆದು ಅವ್ರಿಗೇನೋ ಅಡ್ಮಿಟ್ ಮಾಡಿ ಅವ್ರದ್ದೆಲ್ಲ ಕಂಪ್ಯೂಟರ್ಗಳೆಲ್ಲ ಏನೋ ಐನೆಟ್ ಐನೆಟ್ ಜಾಗದಲ್ಲಿ ಹೊಡೆದಾಟ ಬಡ್ದಾಟ ಮಾಡಿದವ್ರಿಗೆಲ್ಲ ಇಮಿಡಿಯೇಟಾಗಿ ಕೇಸ್ ಫೈಲ್ ಮಾಡಿದ್ರು ಬಿಟ್ಟು ಕಳಿಸಿದ್ದಾರೆ ಪೊಲೀಸರು ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ಲ ಒಬ್ಬರು.
ನೆನಪಾಯ್ತಾ ಯಾರು ಅಂತ? ಪೊಲೀಸರು ಎಲ್ಲಿಗೆಲ್ಲ ಫೋನ್ ಮಾಡಿಸ್ಬಿಟ್ಟು ಹಿಂಗೆಲ್ಲ ಮಾಡಿಸ್ತಾ ಇದಾರೆ ನೋಡ್ರಪ್ಪ, ನಾವೇನು ಮಾಡಿಲ್ಲ, ಭಾಳ ಚೆನ್ನಾಗಿದ್ವಿ ಅಂತ ಹೇಳ್ತಿದ್ರಂತೆ. ಹಾಗಾದ್ರೆ ಪ್ರೀತಮ್ ಜೇಗೌಡ್ರ ಮನೆ ಮೇಲೆ ಕಲ್ಲು ಹೊಡೆದ ಕೇಸ್, ಕಲ್ಲು ಹೊಡೆದವ್ರ ಮೇಲ್ಗಡೆ ಕೇಸನ್ನು ಕ್ಲೋಸ್ ಮಾಡಿಸಿದ ಮಹಾಶಯ ಯಾರು? ಯಾರು? ಒಂದು ಕೈಯಲ್ಲಿ ಬಿ ಜೆ ಪಿ ಇಟ್ಕೊಂಡಂಗ ನಾಟಕ, ಇನ್ನೊಂದು ಕೈಯಲ್ಲಿ ಪ ಗಟ್ಟಿಯಾಗಿ ಕಾಂಗ್ರೆಸ್ನ ಇಟ್ಕೊಂಡಿರೋರು. ಹೇಳ್ಬೇಕು, ಕಲ್ಲೊಡ್ದವ್ರನ್ನ ಬುಡ್ಸಿ ಕಳ್ಸಿದ್ ಯಾರು? ಒಂದು ಎಮ್ ಎಲ್ ಎ ಮನೆಗೇನೆ ಸೆಕ್ಯೂರಿಟಿ ಇಲ್ಲ ಹಾಸನದಲ್ಲಿ ಅಂದ್ರೆ ನಮ್ಮಂಥ ಜನಗಳನ್ನೆಲ್ಲ ಕಾಯಕ ಪೊಲೀಸರೆಲ್ರ? ಯಾರು ಮಾಡಿದ್ರು ಪೊಲೀಸರ ಮೇಲ್ಗಡೆ ಇನ್ಫ್ಲೂಯೆನ್ಸ್? ಹ್ಮ್ ಈಗ ನೀವು ಮೂರು ಜನ ಸೇರ್ಕೊಂಡು ಆಡ್ತೀರ ನಾಟಕದಲ್ಲಿ, ನಮಗೆ ಇನ್ನೊಬ್ಬ ರಾವಣ ಬೇಡ, ನಮಗೆ ಬೇಡ ಬೇಡ ನಮಗೆ ಇನ್ನೊಬ್ಬ ರಾವಣ. ನೋಡ್ರಪ್ಪ, ಜನಗಳಿಗೆ ಹೇಳ್ತಿದ್ದೀನಿ, ನಂಬಬೇಡಿ ಇವ್ರನ್ನ, ಬರೀ ಮೋಸ ಮಾಡ್ತಾರೆ. ನೋಟಾಗೊಡಿರಿ ಓಟು, ನೋಟಾಗೊಡಿರಿ, ನೋಟಾಗೊಡಿರಿ. ಎಷ್ಟು ಕೋಟಿ ಬಿಸಾಕಾರಲ್ಲ ಅಷ್ಟು ಕೋಟಿ ಇನ್ನೊಂದ್ಸಲ ಬಿಸಾಕಕ್ಕೆ ಉಳಿತಿದೇನೋ ಇಲ್ವೋ ನೋಡೋಣ ಇನ್ನೊಂದ್ಸಲ ಎಲೆಕ್ಷನ್ಗೆ. ಹೊಡೀರಿ ನೋಟ. ನನ್ನ ಕೊಲೆ ಮಾಡ್ತಾರೋ ಏನೋ ಅದು ಸೆಕೆಂಡ್ರಿ ವಿಚಾರ. ನನ್ನ ಇವರು ನನ್ನ ಕೊಲೆ ಮಾಡಿದ್ರು ನನಗೇನು ಬೇಜಾರಿಲ್ಲ, ಆದರೆ ಮಾತ್ರ ನೀವು ಈ ಸಲ ಗ್ಯಾರಂಟಿ ನೋಟಾನ ಗೆಲ್ಲಿಸಿ. ಎಷ್ಟು ದಿನದ ತನಕ ತಡಿ ತಡಿತೀರ ಇವ್ರದ್ದೆಲ್ಲ ಆರ್ಭಟಗಳು, ದರ್ಪಗಳು, ದರ್ಪದ ಪರ್ವತಗಳು? ಇಳ್ದದಲ್ಲ ಸದ್ಯಕ್ಕೆ, ಮತ್ತೆ ಏರೋದು ಬೇಡ. ಇನ್ನೊಬ್ಬ ರಾವಣ ಅಂತೂ ಬೇಡವೋ ಬೇಡ, ಬೇಡ ನಮಗೆ. ಹಿಡ್ಕೊಂಡೋದ್ ಮಾರನೇ ದಿನಕ್ಕೇನೆ ಬೇಲಲ್ಲಿ ಬಿಟ್ಟು ಕಳ್ಸಾರ ನೋಡ್ರೋ, ಐನೆಟ್ ಮೇಲ್ಗಡೆ ಮಾಡಿದ್ದ ಐನೆಟ್ಟಿಂದು ರಂಪದಲ್ಲಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರಂತೆ. ಹಾಂ, ಯುವರಾಜರು ಇವರು ತಾತನ ಕಡೆ ಮ ತಾತ ಮಾಡಿರೋ ಕೆಲಸದ ಮೇಲ್ಗಡೆ ಇವ್ರಿಗೆ ಮತ ಕೇಳ್ತಾರಂತ ಒಬ್ಬರು, ಮತ್ತಿನ್ನೊಬ್ಬರು ಅವರೊಬ್ಬರು ಈ ಇವ್ರ ಕಡೆ ಜೊತೆ ಇವ್ರ ಜೊತೆನೆ ಕಳ್ಳ ಮೈತ್ರಿ ಮಾಡ್ಕೊಂಡು ಅಲ್ಲಿ ಕೌಂಟಿಂಗ್ ಸೆಂಟ್ರ್ ಒಳಗಡೆ ಗನ್ಮನ್ನೆಲ್ಲ ಬಿಟ್ಕೊಂಡು ಒಳಗಡೆ, ಅವಾಗೆಲ್ಲ ಗನ್ಮನ್ ಹಾಸನದ ಅಸೆಂಬ್ಲಿ ಎಲೆಕ್ಷನ್ದು ಕೌಂಟಿಂಗ್ ಸೆಂಟ್ರ್ ಒಳಗಡೆ ಪ್ರೈವೇಟ್ ಗನ್ಮನ್ಗಳನ್ನೆಲ್ಲ ಒಳಗಡೆ ಬಿಡ್ಸೋಕ್ಕೆ ಪೊಲೀಸರನ್ನ ಬುಕ್ ಮಾಡಿ ಫಿಕ್ಸ್ ಮಾಡಿಸಿದ ಮಹಾಶ್ಮ ಮಹಾಶಯ ಯಾರು? ಯಾರು? ಅಯ್ಯೋ ನಮ್ಮಪ್ಪ ಭಾಳ ಒಳ್ಳೆಯವರು, ಇವ್ರ ಮೇಲ್ಗಡೆ ಸುಳ್ಳು ಸುಳ್ಳೆ ಎಲ್ಲ ಪ್ರಚಾರಗಿರಿ ಮಾಡ್ಕೊಂಡು ತಿರ್ತಿದ್ದಾರೆ ನೋಡ್ರಪ್ಪ ಅಂತಾರಂತೆ ಯುವರಾಜರು. ಅಲ್ಲಿ ನೋಡಿದ್ರೆ ಪಾಪಚ್ಚಿ ದೊಡ್ಡವರು, ತೊಂಬತ್ತು ವರ್ಷದ ಮೇಲೆ ಆಗೋಗಿದೆ ವಯಸ್ಸು, ಅವ್ರು ಹೇಳ್ತಾರಂತೆ ನನ್ನ ಹೆಸ್ರು ನಂಬ್ಕೊಂಡು ನನ್ನ ಮೊಮ್ಮಗನಿಗೆ ಮತ ಹಾಕಿ ಅಂತ.
ಮತ್ತಿನ್ನೊಬ್ರು ನೋಡ್ರಪ್ಪ, ನಮ್ಮ ಮಾವ ಮಾಡಿದ್ದು, ಹಾಂ ಮಾವ ಮಾಡಿದ್ದು ಪೊಲಿಟಿಕಲ್ ಕೆಲಸದ ಮೇಲ್ಗಡೆ ನನ್ನ ಮಗನಿಗೆ ಮತ ಕೊಡಿ ಅಂತ ಕೇಳ್ತಾರಂತ ಇನ್ನೊಬ್ರು ಹೆಣ್ಮಗಳು ಸೆರಗೊಡ್ಡಿ. ಹೂವ ನೋಡ್ರಪ್ಪ, ಇವರಿಬ್ರು ಜಗಳದಲ್ಲಿ ಅದೇನೋ ಅಂತಾರಲ್ಲ ಹಂಗೆ, ಇನ್ನೊಬ್ಬ ರಾವಣನ ಊಟ ಹಾಕ್ಬೇಡ್ರಲೇ ನಿಮ್ದಮ್ಮೈ ಬೇಡ, ನನ್ನ ಮತ ಯಾರಿಗೂ ಇಲ್ಲ ಅಂತ ಹೇಳಕ್ಕೆ ಏನಿದು ಉಂಟೋ ನೋಟ ಕೆಳಗಡೆ ಇರ್ತದೆ ಬಾಟಮಲ್ಲಿ, ಇ ವಿ ಎಮ್ ಅಲ್ಲಿ, ಅದಕ್ಕ ಹೊಡಿಬೇಕು ನಿಮ್ಮ ಮತ. ಈ ಇಬ್ರು ಪಾರ್ಟಿ ಜನ ಯಾರಿದಾರಲ್ಲ ಕಳ್ಳಾಟ ಆಡ್ತಿರೋರು, ಇವರು ಇನ್ನೊಂದಷ್ಟು ಕೋಟಿಗಳ ಬಿಸಾಕ್ಲಿ, ಎಲ್ಲೆಲ್ಲಿ ಬಿಸಾಕ್ತಾರ, ಯಾರ್ಯಾರ ಜೇಬಿಗೆ ಹಾಕ್ತಾರ, ಏನೋ ಒಟ್ಟಿಗೆ ಖಾಲಿ ಆಗ್ಲಿ ಇವ್ರದ್ದು. ಅದು ಅಕ್ಷಯ ಪಾತ್ರೆ ಯಾವ ಊರಲ್ಲಿ ಇಟ್ಟಾರೋ ಯಾವ ದೇಶದಲ್ಲಿ ಇಟ್ಟಾರೋ ಎಲ್ಲ ಬರಲಿ ವಾಪಸ್ಸು. ಈ ನರೇಂದ್ರ ಮೋದಿ ಹೇಳ್ದು ಹೇಳ್ದಂಗೆನೆ ಎಲ್ಲೆಲ್ಲಿ ಯಾವ ದೇಶದಲ್ಲಿ ಉಂಟೋ ಎಲ್ಲಾನು ವಾಪಸ್ ತರಿಸ್ತೀವಿ ಅಂತ. ಏ ತರಿಸ್ತಾ ಇದ್ದಾರೋ ಇಲ್ವೋ? ಆ ಬೇರೆ ಕಡೆ ನೀವು ಯಾರನ್ನ ಗೆಲ್ಸ್ಕೊತೀರೋ ನಾವು ಕಣೆ ಎಂಬುದ್ರ ಹಾಸನದಲ್ಲಿ ನಮಗೆ ಇನ್ನೊಂದ್ಸಲ ಈ ಥರ ಎರಡೆರಡು ದೋಣಿ ಮೇಲ್ಗಡೆ ಕಾಲಿಟ್ಕೊಂಡು ಕುಂತಿರೋ ಜನ ಬೇಡ, ಬೇಡಕ್ಕೆ ಬೇಡ. ಬೇರಿನ್ಯಾರು ನಂಬಲರ್ಹ ನಂಬಿಕೆ ಇರೋಂಥ ಮನುಷ್ಯರು ನಮ್ಮ ಕಣ್ಣಿಗೆ ಕಾಣ್ತಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ನೋಡ್ರಿ, ನೋಟ್ ಆಗೋಡಿರಿ ಮತ. ಯಾಕಂದ್ರೆ ನಾನೇ ಎಲೆಕ್ಷನಿಗೆ ಕಾಂಪೀಟ್ ಮಾಡ್ಬೇಕಂತಿದ್ದವಳು ನನ್ಗ ತಪ್ಪಿಸಿದ್ರು ಅಂದಮೇಲೆ ಇನ್ನು ಬಾಕಿ ಯಾರು ಉಳ್ದವ್ರಲ್ಲ, ಅವ್ರಿಗೆ ತಪ್ಪಿಸ್ದಲೇ ಬಿಟ್ಟೋರಲ್ಲ. ಈಗ ಅವ್ರನ್ನ ನಂಬಿಕೆಗೆ ಅರ್ಹರು ಅಂತ ನೀವು ಹೆಂಗೆ ತಿಳ್ಕೊತೀರಾ? ನಾನು ನಿಮಗಿಂತ ಹೆಚ್ಚಾಗಿ ಅಂಥ ಜನಗಳ ಮೇಲೆಲ್ಲ ರಿಸರ್ಚ್ ವರ್ಕ್ ಮಾಡಿದ್ದೀನಿ ಆಲ್ರೆಡಿ. ಹಾಗಾಗಿ ನನಗೆ ಗೊತ್ತು ಎಲಿಜಿಬಲ್ ಕ್ಯಾಂಡಿಡೇಟ್ ಇಲ್ಲಿ ಪರ್ಫೆಕ್ಷನಿಗೆ ಹೋಗ್ಬಿಟ್ಟು ಅಲ್ಲಿ ಸಂಸತ್ತಲ್ಲಿ ಕೂತ್ಕೊಂಡು ನಿಮ್ಮ ಕಷ್ಟಗಳನ್ನ ಹೇಳಿ ಇದಕ್ಕೆ ಒಂದು ರೈಟ್ ಸೊಲ್ಯೂಷನ್ನ ಪತ್ತೆ ಮಾಡಿ ಅಷ್ಟೊಂದು ಯೋಚನೆ ಇರುವಂಥ, ಅಷ್ಟು ಬುದ್ಧಿ ಮತ್ತೆ ಇರುವಂಥ ಮನುಷ್ಯರು ಒಬ್ಬರು ನನ್ನ ಕಣ್ಣಿಗೆ ಕಾಣ್ತಿಲ್ಲ. ನಿಮ್ಮ ಕಣ್ಣಿಗೆ ಕಂಡ್ರೆ ಹೇಳ್ರಿ, ನಮಗೆ ಇದಕ್ಕೆ ಕಮೆಂಟ್ ಬಿಡ್ರಿ, ಇಲ್ಲಿ ಇವ್ರು ನೋಡ್ರಿ ನಿಮ್ಗಿಂತ ಹೆಚ್ಚಿದ್ದಾರೆ ನೋಡ್ರೆ, ನೋಡೆ ಇವ್ರಿಗೆ ಹೊಡಿ ನಿಂದು ಮತ ಅಂತ ಹೇಳ್ರೆ ಆಯಿತು, ನನಗೂ ಮತ್ತೆ ಅವ್ರಿಗೂ ಕಾಂಪಿಟೇಷನ್ ನಡೀಲಿ, ಒಂದು ಒಂದು ಗಂಟೆ ಆದರೂ ಸಾಕು, ಪ್ರೂವ್ ಮಾಡ್ಬಿಡ್ತೀನಿ ನಾನು ಯಾರು ಬೆಟರ್ ಇದ್ರು ಅಂತ ಅಂದ್ಬಿಟ್ಟು. ಹ್ಞೂ ಇವ್ರು ಮೂರು ದೊಡ್ಡ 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 ಪಕ್ಷಗಳದ ಪಕ್ಷಗಳದ್ದು ಇದನ್ನ ಇಟ್ಕೊಂಡು ಆಸನಗಳು, ಸಿಂಹಾಸನಗಳು ಹಿಡ್ಕೊಂಡು ಕುಂತಿರೋರ್ಗೆ ತಿಪ್ಪರ್ಲಾಗ ಹೊಡೆದ್ರು ಹಾಕಬೇಡಿ ಮತ.
ಇವ್ರದ್ದು ಅಪ್ಪಂದು ತಾತಂದು ಮುತ್ತಾತಂದು ಎಷ್ಟದ್ದು ಪೀಳಿಗೆಗಳದು ಹುಟ್ಟು ಶೇಖರಣೆ ಮಾಡಿ ಇಟ್ಟಿರೋದು ಉಂಟಲ್ಲ, ಎಲ್ಲ ಅವ್ರಿಗೆ ಬರಲಿ ಹೊರಗಡೆ. ಎಲ್ಲಿ ತನಕ ನ್ಯಾಯ ನೀತಿ ಕ್ಯಾಂಡಿಡೇಟು ನಿಮಗೆ ಸಿಕ್ಕಿ ಅವ್ರಿಗೆ ನೀವು ಮತ ಹಾಕೋಕ್ಕೆ ಒಬ್ಬರು ನ್ಯಾಯ ನೀತಿ ಕ್ಯಾಂಡಿಡೇಟು ಬರೋದಿಲ್ವೋ ಅಲ್ಲಿ ತನಕ ನೋಟಾಗೆ ಹೊಡಿತಾ ಇರಿ ಮತ. ಎಲ್ಲಿ ತನಕ ಎಸಿತಾರೆ ಇವರು ಕೋಟಿಗಳು ಬೀದಿ ಬೀದಿಗೆಲ್ಲ ನೋಡೋಣಂತೆ, ನಾವು ನೋಡೇ ಬಿಡೋಣಂತೆ. ಏನು ಮಾಡಾರು? ಒಬ್ಬ ಹೆಣ್ಣು ಹೆಂಗಸು ಐವತ್ತೊಂದೂವರೆ ವರ್ಷದೋಳು ನಾನು, ನನ್ನ ಕೊಲೆ ಮಾಡ್ತಾರ? ಅಯ್ಯ ಮಾಡ್ಲಿ ಕಣ್ರ, ಆತ ಕಡೆ ನೋಡೇ ಬಿಡೋಣ. ನಾ ಸಾಯಕ್ಕೂ ರೆಡಿ ಇದ್ದೀನಂತೆ. ಇವ್ರು ಏನಾರ ಮಾಡಕ್ಕೆ ಮಾಡಬೇಕು ಅನ್ನೋ ದುರ್ಬುದ್ಧಿ ಇವ್ರಿಗೆ ಕೊಟ್ಟ ದೇವರು ಅನ್ನೋದಾರೆ ಕಲ್ಲುಡಿ ಜನಗಳಿಗೆ.